ಈ ಟಿವಿ ಸಮಾಜದಲ್ಲಿ ನನ್ನ ಪಬ್ಲಿಕ್ ಮಾಡಿದಂತ ಕೆಲವೇ ಕೆಲವರು ಇವರೊಬ್ರು. ಇವ್ರು ಒಂದ್ಸರಿ ನಿಮ್ಮ ಮನಸ್ಫೂರ್ತಿ ಒಂದ್ಸರಿ ನೀವೆಲ್ಲ ಬರ್ಲಿಕ್ಕೆ ಮುಖ್ಯವಾದ ಕಾರಣ ಡಾಕ್ಟರ್ ಸರ್ ಪುಣ್ಯ ತಕ್ಕದಲ್ಲ. ಏನಂತ ಹೇಳ್ತೀವಿ ಅಂದ್ರೆ, ಸಾಧಾರಣವಾಗಿ ನಾನೊಬ್ಬ ಲಾರಿ ಡ್ರೈವರ್, ಗೊತ್ತಿರುತ್ತೆ ನಿಮ್ಗೆ. ನಾನು ಬ್ರಾಂಡಿ ಶಾಪ್ ಕೆಲಸ ಮಾಡಿದ್ದೆ. ನಮ್ಮಪ್ಪ 2-2 ರೂಪಾಯಿ ಸಂಬಳಕ್ಕೆ ಊರಿಗೆ ಬಂದಂತಾನು. ನಮ್ ಇದೇ ಮನೆ, ನಾವು ಕರೆಂಟು ಸೀಟೆ ಕಂಡರಲ್ಲ. ಮಳೆ ಬಂದ್ರೆ ಜಲ್ಲೆ ಒಚ್ಚಿ ಮ್ಯಾಲ ಹುಲ್ಲಾಕ್ತಿದ್ದ ನಮ್ಮಪ್ಪ. ನಮ್ಮಮ್ಮ ಆ ಒಳಗೆ ಬರೋ ಇದೇ ಗುಡ್ಡ ಸಾಕ್ತದೆ, ಅದೇ ಪಾಯ ಕಾಣ್ತದೆ. ನೀವೆಲ್ಲ ಮಗ ಡಿಗ್ರಿ ಓದೇನೆ ಹೊಡಿತೇನೆ ಅಂತ ಬಹಳ ಸಂತೋಷ ಹೇಳ್, ಮಗ ಹೊಡೆಯೋದು ಸಂತೋಷ ಸುದ್ದಿ. ಕೆಲವು ಜನ ಬಂದು ಹೇಳ್ಕೊಂತಾರೆ ಇಲ್ಲಿ, ಈ ಶಿವಣ್ಣ ಕೊಟ್ಟು ಹೇಳ್ತಾ ಇರ್ತಾರೆ, ಇವು ನನ್ನ ಮಕ್ಕಳಿಗೆ ಮಾಸ್ಟ್ರು ಇವ್ರು ಕೂಡ ಹೇಳ್ತಾ ಇರ್ತಾರಲ್ಲ, ಕುಳ್ಳುಕಿದನ್ನಲ್ಲ ಹೆಂಗಸ್ರ ಜನ ಪರಿಚಯ ಬಿಡ್ತಾರೆ. ಇವ್ರು ಕೂಡ ಹೇಳ್ತಾ ಇರ್ತಾರೆ, ನಮ್ಮನೆ ನಮ್ಮ ಮಕ್ಕಳು ಹೊಡಿತಾರೆ, ಮೊನ್ನೆ DA degree ಮಾಡ್ಯಾರಂತೆ, ಅಲ್ಲೇನ ಊರ ಕುಡಿಸ್ತಾರೆ ಅಂತ ಹೇಳ್ಕೊಂತ ಇದ್ರು. ನಾನು ನಕ್ಕು ನಕ್ಕು ಸಾಕಾಗ್ಬಿಡ್ತು. ಸೊಸೆ ಒಳಗಳಂತೆ, ಸೊಸೆ ಕೆಟ್ಟಳಂತೆ, ಯಾಕೆ ಗೊತ್ತಾ, ಪೇಮೆಂಟ್ ಸ್ಲಿಪ್ ಕೊಡಲ್ಲ ಅಂತ ಅವಳು. ಕೆಲ್ಸ ಹೋಗ್ತಾಳಂತೆ, ಸಾಕ್ತಾಳಂತೆ, ಗಂಡನ್ ಪೇಮೆಂಟ್ ಸ್ಲಿಪ್ ಕೊಡಲ್ಲ ಅಂತ ಅದಕ್ಕೆ ಬೇಜಾರು ಅಂತ ಅವ್ನಿಗೆ. ಈ ತರ ಎಲ್ಲ ಭ್ರಮೆಗಳು ಉಡ್ಸ್ಕೋಬಾರ್ದು ಅಂತ ನನ್ನ ಭಾವನೆ ಆಯ್ತಾ. ಇದೇ ಕೈ ನನಗೆ ದೇವ್ರು ಸಿಕ್ಕಿದ್ದು, ಅದೇ ಬಾವಿ. ಹಂಗೆ ಮಕ್ಕಳಿರೋದು 5 ವರ್ಷಕ್ಕೊಬ್ಬ 10 ವರ್ಷಕ್ಕೊಬ್ಬ ಮಗ ನನಗೆ ಇಟ್ಟು ಒಂದೇ ಒಂದ್ ಸೊಳ್ಳೆ ಕಡಿಯಲ್ಲ, 1 ರೂಪಾಯಿ ಮೋಸ ಮಾಡಲ್ಲ, ಇಲ್ಲಿ ಕಳ್ತನ ಮಾಡಂಗಿಲ್ಲ, ಸುಳ್ಳು ಹೇಳಂಗೂ ಇಲ್ಲ. ನಿಮಗೆ ಗೊತ್ತಿರುತ್ತೆ, ಒಂದೊಂದು ರಕ್ತ ನಾಯಿನಕ್ಕಲ್ಲ, ಒಂದ್ ಸೊಳ್ಳೆ ಕಡಿಯಲ್ಲ ಅಂತ. ಬಂದರಲ್ಲ ಭಕ್ತರಲ್ಲ, ನಮ್ದಾರ ಯಾರು ಈ ಜಾಗದ ಕೆಟ್ಟೇ ಇಲ್ಲ. ಉದಾಹರಣೆ ಕೇರಳ ಮಹಾರಾಜರು, ಅನಂತ ಪದ್ಮನಾಭ ದೇವಸ್ಥಾನ ಮಹಾರಾಜರು, ನೀವು ತಾವೆಲ್ಲ ಕೇಳಿರ್ತೀರ. ಒಂದ್ 8 ವರ್ಷ ಆ ಕಳಸಮ್ಮ ಕೂಡ ಹೊತ್ಕೊಂಡ್ ಕುಣಿದು ನಾನು ಸಾಕಷ್ಟು ಊರುಗಳಿಗೆಲ್ಲ ಹೋಗಿ ಸಾಕಷ್ಟು ಜನ ಬೈಸ್ಕೊಂಡು ಹೊಡ್ಸ್ಕೊಂಡು ಕರೆಂಟ್ ಎಲ್ಲ ಕೊಡಿಸ್ಕೊಂಡು ಸ್ಟೇಷನ್ಗೆಲ್ಲ ಹೋಗಿ, ನಾವ್ ಹಿಂದೂಗಳು ಗೊತ್ತಿರುತ್ತೆ ನಿಮ್ಗೆಲ್ಲ, ಮಾಗರೋಡ ಕರೆಂಟ್ ಕೊಟ್ಟಿದ್ರು ಅಂತ ನೋಡಿರ್ತೀರಿ ನೀವೆಲ್ಲ. ಕರೆಂಟ್ ಕೊಡೋದು ಕಾಣುತ್ತೆ, ಕಲ್ಲು ಹೊಡೆದ್ರೆ ಕಾಣುತ್ತೆ ಅವನಲ್ಲಿ. ಈ ತರ ನಮ್ಮ ಹಿಂದೂಗಳು ನಮಗೆ ಬಹುಮಾನ ಕೊಡ್ತಾನೆ ಹೋಗ್ತಾ ಇರ್ತಾರೆ. ಇಲ್ಲೊಮ್ಮೆ ಪ್ರತಿ ಬಾರಿಗೆ ಕಾಲ್ ತಿಕ್ಕೋದು ಕೈ ತಿಕ್ಕೋದು ಮಾಡಿ ಕೈ ಕಾಲು ಬರ್ಸಂಗ್ ಮಾಡಿ ಆಯ್ತಾ. ನೋಡಿ, ಕಿವಿ ಕೇಳಿ, ಶ್ರೀ ಕ್ಷೇತ್ರ ದುರ್ಗಾ ಸ್ಥಳ ಅಂತ ನಮ್ಮ ದೇವಸ್ಥಾನದ ಹೆಸರು. ಯಾರಾದ್ರೂ ಬಂದು ನಿಮ್ಮ ಮನೆಗೆ ನಿಮ್ಮ ಊರಿಗೆ ಚೀಟಿ ದುಡ್ಡು ಕೊಡಿ ನನ್ಗೆ, ಇನ್ಸ್ಟಾಗ್ರಾಮ್ ಫೇಸ್ಬುಕ್ ದುಡ್ಡು ಹಾಕಿ, ಇಲ್ಲ ಅದಾಕಿ ಇದಾಕಿ ಅಂದ್ರೆ ಒಂದೇ 1 ರೂಪಾಯಿ ದುಡ್ಡು ಯಾರಿಗೂ ವಿನಾಕಾರಣ ಕೊಡ್ಕೊಡುದು. ನಮ್ಮ ದೇವಸ್ಥಾನದಲ್ಲಿ ನಾವು 1 ರೂಪಾಯಿ ಚಂದ ಇವತ್ತಿನ ವಸೂಲು ಮಾಡಿಲ್ಲ, ಮುಂದಕ್ಕೂ ವಸೂಲು ಮಾಡಲ್ಲ. ನಿಮಗೆ ದೇವಸ್ಥಾನಕ್ಕೆ ಮಾಡೋ ಶಕ್ತಿ ಇದ್ರೆ, ಆಸೆ ಇದ್ರೆ ಕಾಣಿಕೆ ತೋರಿಸಿ ಪ್ರೀತಿನ. ಇಲ್ವಾ ಬಂದಿದ್ದೀವಿ ಗೂಗಲ್ ಪೇ ಫೋನ್ ಪೇ ಮಾಡ್ತೀವಿ, ನನಗೆ ಹೇಳಿ ಯಾರಿಗೆ ಮಾಡ್ಬೇಕಂತ ಹೇಳ್ತೀನಿ ಅಂತೇಳಿ 1 ರೂಪಾಯಿ ಮಾಡಿ ಅಡ್ಡಿ ಇಲ್ಲ ಆಯ್ತಾ. ಇನ್ನ ಇಲ್ಲಿ ಪವಾಡ ನಡೆಯೋದೇ ತೀರ್ಥ, ಎರಡನೇದು ನಂಬಿಕೆ, ಮೂರನೇದು ನಿಮಗೆ ನಂಬಿಕೆ ಇದ್ರೆ ನಿಮ್ಮ ಮನೆ ಗಡಿಯಾರ ಟಿವಿ ಇಟ್ಟಂಗೆ ಫೋಟೋ ಇಡಬೇಕು. ದೇವ್ರ ಮನೆಗೆ ಇಟ್ಟಿನಿ, ಸ್ನಾನ ಮಾಡಿಲ್ಲ, ಮೈ ತಕೊಂಡಿಲ್ಲ, ಹೆಸರಿನ ಪೂಜೆನ ಹಂಗೆ ಹಿಂಗೆ ನಾಟಕ ಆಡಬಾರ್ದು. ಇಲ್ಲಿ ಆಮೇಲೆ ದೇವರೇನ್ ದಿನ ಪೂಜೆ ಮಾಡೋನಲ್ಲ, ಮರಿ ಕಡಿನಲ್ಲ, ಕುರಿ ಕಡಿನಲ್ಲ, ಮಟನ್ ಕಡಿನಲ್ಲ. ನಾವಂತೂ ಯಾರು ಬಂಗಾರ ಹಾಕ್ರಿ ಬೆಳ್ಳಿ ಹಾಕ್ರಿನಲ್ಲ. ಬೇಕಾದ್ರೆ ಕೇಳ್ತೀರಾ? ನಿಮಗೆ ಪ್ರೀತಿ ಇದ್ರೆ ಅಣ್ಣನ ಮನೆ ತವ್ರ ಮನೆ ಅಂತ ಬನ್ನಿ. ಈಗ ಯಾರು ಬಂದು ಆಸ್ತಿ ಕೇಳಬಾರ್ದು, ನನ್ ಜಾಸ್ತಿ ಆಸ್ತಿ ಇಲ್ಲ, 32 ಕುಂಟೆ ನಮ್ಮ ಅಪ್ಪ ಇದೆ, ನಂದೊಂದು ಕಾರ್ ಇದ್ದಷ್ಟೇ. ನೀವೇನ್ರ ಆಸೆ ಇದ್ರೆ ಅಣ್ಣನ ಮೇಲೆ ನಿಮ್ ಗಂಡುಗಳು ಕೇಸ್ ಹಾಕಿ ನನಗೆ ತಂದು ಆಸ್ತಿ ಬರೀರಿ ಅಲ್ವಾ? ಈ ಕಾನೂನು ಉಲ್ಟಾ ಮಾಡೋಣ ಬೇಕಾರೆ. ಅಜ್ಜಿ ನೋಡೋಣ, ಅಜ್ಜಿ ಎದ್ಬಿಡ್ತು ಆಯ್ತಾ. ಇನ್ನ ನಾಲ್ಕನೇ ಪವಾಡ ನಂಬಿಕೆ ಇದ್ರೆ ಅಂತ ಹಾಕೊಳ್ಳಿ.
ಹೆಣ್ಮಕ್ಳು 3 ದಿನ ಆದ್ಮೇಲೆ 3 ಕೊಳ್ಳೆ ಹಾಕಿ 3 ಜನ ಕಟ್ ಮಾಡಿ ಸಿಗ್ತಾ ನಿಮ್ ತಾಳಿ ಕಟ್ಕೋಬಹುದು. ನಾಲ್ಕನೇದು ಮಾಟಾಗಿದೆ, ಮಂತ್ರ ಆಗಿದೆ, ನಮ್ಗೆ ಯಾರೇನೋ ಮಾಡ್ಸ್ಯಾರೆ ಏನೋ ಆಗಿದೆ ಅಂತ ನಿಮ್ಗೆ ಅನ್ಸಿದ್ರೆ, ಅಥವಾ ಯಾರ ಕಿವಿ ಹೂವು ಇಕ್ಕಿದ್ರೆ, ನೀವು ಇಕ್ಕೊಂಡಿದ್ರೆ, ಜಾಸ್ತಿ ಇಸ್ಕೊಂತಾರೆ ನೀವೇ ಮನೆಗೆ ಹೋಗ್ಬಿಟ್ಟು ಚೆನ್ನಾಗಿ ಯಾವನಾರ ಏನೋ ಎಣ್ಸ್ಬಿಟ್ರೆ ಇಲ್ಲಿ ಇಷ್ಟನ್ನೇ ಹೇಳ್ತೀರ, ಅವ್ನು ಚೆನ್ನಾಗಿ ಇಕ್ತಾನೆ. ಮೊನ್ನೆ ಒಂದ್ ಯಾರೋ ಬಂದು ಚನ್ನಗಿರಿ ಹತ್ರ ಡಾಕ್ಟರ್ ಮಗು ಉಲ್ಟಾ ತಿರುಗಿತಿ ಅಂತ ಎನ್ಸ್ಬಿಟ್ಟಂತೆ. ಆ ಕಡೆ ಹೋಗಿ ಯಾವನ ಮಂತ್ರ ಕೂಲಿ ಮಾತಂತ ಬಡವರಿದ್ರೆ, ತೋಟದ ಬೆಳೆ ಅಂತಂದಿದ್ರೆ ಇಲ್ಲಿ ಸೇರ್ಕಾಯಿ ಕೊಡ್ತೀವಿ, ಅದೇ ಕಟ್ಲಕಾಯಿ ಅಂತ ಮಾಟ ಮಂತ್ರ ಮಾಡಿದ್ರೆ ಏನೇ ಮಾಡಿರ್ತಾರೆ ಅವ್ರಿಗೆ ವಾಪಸ್ ಹೋಗ್ಲಿ ಅಂತ ಮಾಡಿದ್ವಿ ನಾವು. ನೆನಪಿರ್ಲಿ ನಿಮ್ಗೆ ಕಟ್ಲಕಾಯಿ ಒಂದ್ ವರ್ಷ ಟೈಮ್ ಇರುತ್ತೆ. ಮಂತ್ರ ಅರ್ಧೋಗತಕ್ಕ, ಫೋಟೋ ಹೊಡೆದೋಗತಕ್ಕ, ನಿಮ್ ನಂಬಿಕೆ ನೀವು ಸಹಾಯತಕ್ಕ ನೆನಪಿರ್ಲಿ. ಯಾರು ಹೇಳಿರು ಅಂತ ಹೇಳಿ ನನ್ನ ಫೋಟೋ ಬಿಸಾಕೋದೆಲ್ಲ ಮಾಡಬೇಡಿ. ಬೇಕಿನ ತಗೊಂಡೋಗಿ, ಬೇಡ ಬಿಟ್ಟೋಗಿ. ಇನ್ನು ಐದನೇದು, ಯಾವುದೇ ಬೇಕರಿ ಅಂಗಡಿ ನಿಮ್ಮ ನಿಮ್ಮ ಜೀವನದಲ್ಲಿ ಒಂದ್ ಸಣ್ಣ ಏನೋ ಮಾಡ್ಕೊಂಡಿರ್ತೀರಿ, ಇದ್ರ ಅಂಗಡಿ ಹಾಕೊಂಡಿರ್ತೀರಿ, ಒಂದ್ ಸಣ್ಣ ಸ್ಟಿಕ್ಕರ್ ಇಟ್ಕೊಳ್ಳಿ, ಪರವಾಗಿಲ್ಲ. ಇನ್ನು ವಾಹನಗಳಿಗೆ, ಬೈಕ್ಗಳಿಗೆಲ್ಲ ಸಿಂಗಲ್ ಸೈಜ್ ಸಿಗುತ್ತೆ. ಈ ಗ್ಲಾಸಿನ ಗಾಡಿಗಳಿಗೆ, ಕಾರ್ಗಳಿಗೆಲ್ಲ ಎರಡು ಕಡೆ ಸ್ಟಿಕ್ಕರ್ ಕೊಡ್ತಾರೆ ಆಟೋಗಳಿಗೆಲ್ಲ. ಕೇಳಿಸ್ಕೊಳ್ಳಿ, ಈ ಪವರ್ ಸ್ಟಾರ್ ಹೆಂಗ್ ಅನ್ಸಿದ್ರೆ ಅನ್ಸಿ. ಯಾಕೆಂದ್ರೆ ಕಲ್ಲೇ ಮಣ್ಣೆ ದೇವರು ಅಂದಾಗ ರಸ್ತೆ ದೇವರು ಇರ್ಬೋದು, ದೇವರಿಲ್ಲ ನಂಗೆ ಗೊತ್ತಿಲ್ಲ. ಕೋಳಿ ಮೊಟ್ಟೆ ತುಳಿಯುತ್ತೆ, ನಿಂಬೆಹಣ್ಣು ತುಳಿಯುತ್ತೆ. ನಿಮಗೆ ಈ ಹೆಣ್ಮಕ್ಳಿಗೆ ಒಂದು ವಿನಂತಿ, ಮಕ್ಕಳಿದ್ರೆ ದಯವಿಟ್ಟು ರಸ್ತೆನಲ್ಲಿ ಎಲ್ಲಿ ಬೇಕಲ್ಲಿ ಗಾಡಿ ನಿಲ್ಲಿಸಿ ಯಾವ್ದೋ ಮರಿಕೊಳ್ಳಿ ಕೂತ್ಕೊಂಡು ಊಟ ಮಾಡಬೇಡಿ. ಸಾಧ್ಯವಾದಷ್ಟು ನಿಮ್ ಗಾಡಿಯಲ್ಲಿ ಊಟ ಮಾಡಿ. ಅದಕ್ಕೆ ವಾಹನಗಳು ಹಾಕೊಳ್ಳಿ, ಒಳಗೆ ಹೊರಗೆ ಕಾರಣ ಡಬಲ್ ಸೈಡ್ ಕೊಡ್ತಾರೆ. ಯಾವುದೇ ಶಕ್ತಿ ಕಾರೊಳಗೆ ಬರದೇ ಇರಲಿ ಅಂತ, ಯಾವ್ದೇ ಕೆಟ್ಕೊಂಡು ಬೀಳದೆ ಇರಲಿ ಅಂತ ಹಾಕ್ತೀವಿ ಸ್ಟಿಕ್ಕರು. ಲಕ್ಷಾಂತರ ರೂಪಾಯಿ ಕೊಟ್ಟು ಕಾರ್ ತಗೊಂಬರ್ತೀರಿ, ಇಲ್ಲಿ ಬಂದು ಸ್ಟಿಕ್ಕರ್ ಸಣ್ಣ ಕೊಡಿ ಅಂತ ಕೇಳ್ತಾರೆ. ದೊಡ್ಡ ಸ್ಟಿಕ್ಕರ್ ಹಾಕೊಳ್ಳಿ, ಪರವಾಗಿಲ್ಲ. ಆಕ್ಸಿಡೆಂಟ್ ಆದ್ರೆ ಹಾಸ್ಪಿಟಲ್ ಹೋಗ್ತಿರಲ್ಲ, ಅದ್ರ ಬದಲು ಸ್ಟಿಕ್ಕರ್ ಹಾಕೊಂಡ್ರೆ ಏನಾಗಲ್ಲ, ಆಯ್ತಾ? ಇನ್ನ ಯಾಕೆ ಒಳಗೆ ಹೋದ್ ಯಾಕೆ ನೀವು ಗಾಡಿ ಹಾಕೊಳ್ಳಿ. ಇನ್ನ ಒಂದೇ ಒಂದು ನಿಮಗೆ ನಾವು ಸಹಾಯ ಮಾಡಿ ಅಂತ ಕೇಳ್ತೀವಿ. ಎಷ್ಟೇ ಜನ ಪುಣ್ಯಾತ್ಮ ನಮ್ಮನ್ನ ಶ್ರೀ ಕ್ಷೇತ್ರ ದುರ್ಗಾಸ್ಥಳ ಪೇಜ್ನ ಶೇರ್ ಮಾಡಿ, ನಿಮ್ಮಂತ ಬಡವರಿಗೆ ಬರ್ಲಿಕ್ಕೆ ಆಗದಂತವ್ರಿಗೆ, ಬರಕ್ ಬಸ್ ಚಾರ್ಜ್ ಇಲ್ಲ ಅಂತಕ್ಕಂಥವ್ರಿಗೆ, ಬರಕ್ ಗೊತ್ತಿಲ್ಲ ಅಂತ ಮಹಾನುಭಾವರಿಗೆ ತಲುಪಿಸಿ ಅಂತ ಶೇರ್ ಮಾಡಿ ಅಂತ ಕೇಳ್ತೀವಿ ಅಷ್ಟೇ, ಬೇರೆ ಏನು ಕೇಳಲ್ಲ ನಿಮ್ಮನ್ನ, ಹೌದಾ? ಅಂದ್ರೆ ಒಂದ ಭೂಮಿ ಮೇಲೆ ನೀವು ಮೂರೇ ಮೂರು ವಸ್ತು ಕಳ್ಕೊಬೇಡಿ. ಒಂದು ತಾಯಿ ತಂದೆ, ಎರಡು ಕುಡಿಯ ನೀರು, ತಿನ್ನ ಅನ್ನ. ಇನ್ನೊಂದು ವ್ಯರ್ಥ ಮಾಡ್ಕೋಬೇಡಿ. ಕಂಡರ ಬಗ್ಗೆ ಮಾತಾಡಿ ಟೈಮ್ ವೇಸ್ಟ್ ಮಾಡ್ತಿರಲ್ಲ, ಅದನ್ನ ಅರ್ಥ ಮಾಡ್ಕೊಳ್ಳೇಬೇಡಿ. ಇನ್ನ ನಿಮ್ಮ ಮಕ್ಕಳು ಬರ್ತಡೆ ಕೇಕ್ ಕಟ್ ಮಾಡ್ತೀವಿ, ಪಟಾಕಿ ಹೊಡಿತೀವಿ, ಕಂಡರ ಮನೆ ಪಟಾಕಿ ಹೊಡೆಯ ಎಸೆಯ ಬದಲು ಏನ್ ಮಾಡ್ತೀರಾ ಅಂದ್ರೆ ಒಂದ್ ಸಣ್ಣದ ಊರಲ್ಲಿ ಒಂದು ಸಂಘ ಮಾಡ್ಕೊಳ್ಳಿ. ನಿಮ್ ಊರಲ್ಲಿ ಮಕ್ಕಳು ಓದ್ತೀರಾ, ನಿಮ್ ಶಾಲೆಗೆ ಅನುಕೂಲ ಇದೆಯಾ, ನಿಮ್ ಊರಿಗೆ ನೀರಿದೆಯಾ ಅಂತ. ಇನ್ನು ಆರ್ಕೆಸ್ಟ್ರಾ ಹಾಕಿ ನಮ್ ಬಾಸು ನಿಮ್ ಬಾಸು ಅಂತ ಕುಣಿಯೋ ಬದಲು ಒಂದ್ ಬೋರ್ ಹಾಕ್ಸ್ಕೊಳ್ಳಿ, ವರ್ಷ ವರ್ಷ ನೀರ್ ಬರ್ತದೆ. ಸಾಧ್ಯವಾದ್ರೆ ಬಡ ಮಕ್ಕಳಿಗೆ ಅಂಧಾಶ್ರಮಕ್ಕೆ ಸಹಾಯ ಮಾಡ್ಬಿಡಿ. ಕೇಳ್ತಾರ ಸಹಾಯ.